ಆಹಾರ ಪೋಲಾಗುತ್ತಿರುವುದನ್ನು ತಡೆಯುವ ಸದಾಶಯವನ್ನಿಟ್ಟುಕೊಂಡು ನಗರದಲ್ಲಿ ಮುಳಬಾಗಿಲು ಪುಡ್ ಬ್ಯಾಂಕ್ ಹೆಸರಿನ ಸ್ವಯಂ ಸೇವಾ ಸಂಸ್ಥೆಯೊಂದು ಕೆಲಸ ಮಾಡುತ್ತಿದೆ. ಆಹಾರ ವಸ್ತುಗಳು ಮತ್ತು ಪದಾರ್ಥಗಳನ್ನು ಬಿಸಾಡಬೇಡಿ, ನೀವು ಬಿಸಾಡಬೇಕೆಂದಿರುವ ಆಹಾರವನ್ನು ಅಗತ್ಯವಿರುವ ಜನರಿಗೆ ತಲುಪಿಸಲು ನಾವಿದ್ದೇವೆ ಎಂಬ ಸಂದೇಶದೊಂದಿಗೆ ಈ ಸಂಸ್ಥೆ ಕೆಲಸ ಮಾಡುತ್ತಿದೆ.
ಮುಳಬಾಗಿಲು ಪುಡ್ ಬ್ಯಾಂಕ್ ಸ್ವತಃ ಒಂದು ಸ್ವಯಂ ಸೇವಾ ಸಂಸ್ಥೆಯಾಗಿದ್ದು, ಆಹಾರದ ನೆರವಿನ ಹಸ್ತ ನೀಡುತ್ತಿದೆ. ಅನಾಥ ಮಕ್ಕಳು, ವೃದ್ಧರು, ಬೀದಿ ಬದಿವಾಸಿಗಳು, ನಿರ್ಗತಿಕರು, ವಿಕಲಚೇತನ ಮಕ್ಕಳ ಸೇವೆಯಲ್ಲಿ ತೊಡಗಿರುವ ಮುಳಬಾಗಿಲು ಪುಡ್ ಬ್ಯಾಂಕ್ ಆಹಾರ ಪದಾರ್ಥಗಳನ್ನು ಪೂರೈಸುತ್ತಿದೆ. ಸದ್ಯ ಕಾರ್ಪೊರೇಟ್ ಸಂಸ್ಥೆಗಳು, ದಾನಿಗಳು, ಸ್ವಯಂ ಸೇವಾ ಸಂಸ್ಥೆಗಳಿಂದ ಬೇಯಿಸದ ಆಹಾರ ಪದಾರ್ಥಗಳನ್ನು, ಉದಾಹರಣೆಗೆ ಅಕ್ಕಿ, ಬೇಳೆಕಾಳು, ಸಕ್ಕರೆ, ಬಿಸ್ಕೆಟ್, ತರಕಾರಿ, ಕಾಯಿಪಲ್ಯ, ಸೊಪ್ಪು ಇತ್ಯಾದಿಗಳನ್ನು ಅವರ ಮನೆ ಬಾಗಿಲಿಗೆ ಹೋಗಿ ಸಂಗ್ರಹಿಸುತ್ತಿದೆ.
ಮುಳಬಾಗಿಲು ಪುಡ್ ಬ್ಯಾಂಕ್ ಅಗತ್ಯವಿರುವ ನಿರಾಶ್ರಿತರಿಗೆ ಆಹಾರವನ್ನು ತಲುಪಿಸುತ್ತದೆ. ಈ ಅವಧಿಯಲ್ಲಿ ಆಹಾರ ಪದಾರ್ಥಗಳು ಕೊಳೆತು ಹೋಗದಂತೆ ಸೇವಿಸುವುದರಿಂದ ಆಗುವ ಸಮಸ್ಯೆಗಳ ಬಗ್ಗೆ ಬಹಳ ಎಚ್ಚರಿಕೆ ವಹಿಸಲಾಗುತ್ತದೆ.